ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕಲ್ಲದೇವನಹಳ್ಳಿಯ ಶ್ರೀ ಖಾಸ್ಗತೇಶ್ವರ ಶಾಂತಾಶ್ರಮ ಮಠದಲ್ಲಿ ಇಂದು ಶ್ರೀಮಠದ ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಅಂಗವಾಗಿ ಶರಣರು ನಿಂತ ನೆಲ ಕೈಲಾಸ ಕಾಣಿರೋ ಎಂಬ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಪ್ರವಚನ ಮಹೋತ್ಸವವು ಸತತ 5 ದಿನಗಳವರೆಗೆ ನಡೆಯುತ್ತದೆ. ಇಂದು ಕೊನೆಯ ದಿನದ ಮಹಾಮಂಗಳ ಪುರಾಣದ ಅಂಗವಾಗಿ ಶ್ರೀ ಶ್ರೀ ವಿರಟ್ರಾಜರವರ ಬೆಳ್ಳಿ ಮೂರ್ತಿಯನ್ನ ಅದ್ಧೂರಿಯಾಗಿ ಆನೆಯ ಮೇಲೆ ಮೆರವಣಿಗೆ ಮಾಡಿದರು. ಕೊನೆಯ ದಿನದ ಅಂಗವಾಗಿ ಬಹಳ ವಿಶೇಷವಾಗಿ ಆನೆಯ ಮೆರವಣಿಗೆ, ಡೊಳ್ಳು ಕುಣಿತ, ಹಲಿಗೆ ಬಾರಿಸುತ್ತಾ ಗ್ರಾಮದ ಮಹಿಳೆಯರಿಂದ ಕಳಸ ಕುಂಭ ಹೊತ್ತು ಮೆರವಣಿಗೆ ಮಾಡಿ ಶ್ರೀ ಶ್ರೀ ಸಿದ್ಧಲಿಂಗ ದೇವರು ಅವರ ಆಶೀರ್ವಚನ ಆಲಿಸಲು ಹಾಗೂ 4 ಗ್ರಾಮದ ಭಕ್ತಾದಿಗಳಿಂದ ಸಿದ್ಧಲಿಂಗ ದೇವರು ಅವರ ತುಲಾಭಾರ ಕಾರ್ಯಕ್ರಮ ನೆರವೇರಿಸಿದರು. ಹಾಗೂ ಈ ಕಾರ್ಯಕ್ರಮಕ್ಕೆ ಸುಮಾರು 15,000ಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸಿ ಸಿದ್ಧಲಿಂಗ ದೇವರು ಅವರ ಆಶೀರ್ವಾದ ಪಡೆದರು. ಸುತ್ತಮುತ್ತ ಗ್ರಾಮಗಳಿಂದ ಸುಮಾರು 15,000ಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸಿದರು. ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಕೊರತೆಯಾಗದಂತೆ ಬಹಳ ಜಾಗೃತಿಯಿಂದ ಶ್ರಮವಹಿಸಿ ಅಡುಗೆ ಸಿಬ್ಬಂದಿಯವರು ಅಡುಗೆ ಸೇವೆಯನ್ನ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಬಸವನ ಬಾಗೇವಾಡಿ ಪರಮ ಪೂಜ್ಯರು, ಶ್ರೀ ಸಿದ್ಧಲಿಂಗ ದೇವರು ಶಾಂತಾಶ್ರಮ ಮಠದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
1 ಲಕ್ಷ ಕೊಟ್ಟು ಫೋನ್ ತಗೋ.
ಬೇಡ.
ಅಪ್ಡೇಟ್ ಇರ್ಬೇಕು.
ಖಾಸ್ಗತೇಶ್ವರ ಟ್ರಸ್ಟಿನ ಒಂದು ಜಾತ್ರಾ ಸಮಾರಂಭದಲ್ಲಿ ಮೊದಲನೇ ದಿನ ಒಂದು ಅಡಿಗೆ ವ್ಯವಸ್ಥೆ ಮಾಡುವ ನಮ್ಮ ಕಲ್ದೇವನಹಳ್ಳಿ ಗ್ರಾಮಸ್ಥರು, ಹೆಬ್ಬಾಳ ಗ್ರಾಮಸ್ಥರು ಮತ್ತು ಕಚನೂರು ಗ್ರಾಮಸ್ಥರು, ಚೆನ್ನೂರು ಗ್ರಾಮಸ್ಥರು, ಎಲ್ಲ ಹಳ್ಳಿಯ ಜನರು ಸೇರಿ ಒಂದು ಜಾತ್ರಾ ಮಾಡ್ಕೊಂತ ಹೋಗಿ ಪ್ರಥಮ ದಿನ ಒಂದು 3 ಕ್ವಿಂಟಲ್ ಉಗ್ಗಿ ಅನಾಜು, ಒಂದು 4-5 ಕ್ವಿಂಟಲ್ ಅಕ್ಕಿ ಅನಾಜು, ಒಂದು 1.5 ಕ್ವಿಂಟಲ್ ಕಾಯಿಪಲ್ಯ ಅನಾಜು, ಈ ರೀತಿಯಾಗಿ ಒಂದು 4-5 ಸಾವಿರ ಜನ ಮೊದಲನೇ ದಿನ. ಎರಡನೇ ದಿನ ಅದರ 2 ಪಟ್ಟು ಒಂದು 8-9 ಸಾವಿರ ಜನಕ್ಕೆ ಕಲ್ತಿದೆ. ಮೂರನೇ ದಿನ ಅದಕ್ಕಿಂತೂ ಹೆಚ್ಚಿಗೆ, ನಾಲ್ಕನೇ ದಿನ 15-20 ಸಾವಿರ ಜನಸಂಖ್ಯೆ ತನಕ ಕಲ್ತಿದೆ. ಐದನೇ ದಿನ ಕರಿಗಡುಬಿನ ಊಟ, ವಿಶೇಷವಾಗಿ ಕರಿಗಡುಬಿನ ಊಟ.
ಅಂದ್ರೆ ಇವತ್ತು ಎಷ್ಟು ಜನ ಭಕ್ತಾದಿಗಳು ಸೇರ್ಕೊಂಡ್ರಿ ಸರ್?
ಆನೆ ನಮ್ಮ ಟ್ರಸ್ಟಿ ಈ ಅಡಿಗೆ ಸಂಘದಲ್ಲಿ ಕನಿಷ್ಠ ಒಂದು 40-45 ಮಂದಿ ಒಂದು ಬ್ಯಾಚ್ ಇದೆ. ಈ ಬ್ಯಾಚಿನರೇ ನಮ್ಮ ಯುವಕ ಮಿತ್ರರೇ ಎಲ್ಲ ಈ ಅಡಿಗೆ ವ್ಯವಸ್ಥೆಗೆ ಇರುವಂಥ ಕಾರ್ಯಕರ್ತರು.
ಏನೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದ್ರಿ ಇವತ್ತಿನ ದಿನ?
ಅಡಿಗೆದು ಇವತ್ತ ಕರಿಗಡುಬು ಮತ್ತು ಬದನೆಕಾಯಿ ಪಲ್ಯ, ಅನ್ನ ಸಾರು, ಹಪ್ಪಳ ಸಂಡಿಗೆ, ತುಪ್ಪ, ಹಲವು ರೀತಿ ವ್ಯವಸ್ಥೆ ಮಾಡಿದ್ದೇವೆ.
ಅಂದ್ರೆ ಇವತ್ತು ಭಕ್ತಾದಿಗಳ ಸಂಖ್ಯೆ ಎಷ್ಟಿರ್ಬೋದು ರೀ ಇವತ್ತು ಕೊನೆಯ ದಿನ ಆದ್ದರಿಂದ?
15-20 ಸಾವಿರ ಮೇಲ್ಪಟ್ಟು ಜನಸಂಖ್ಯೆ ಕಲ್ತದ ನೋಡ್ರಿ.
ಕಲ್ಲದೇವನಹಳ್ಳಿಯ ಶ್ರೀ ಖಾಸ್ಗತೇಶ್ವರ ಮಠದ ಜಾತ್ರೆಯನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಬಹಳ ಅದ್ಧೂರಿಯಿಂದ ಆಚರಣೆ ಮಾಡಿದ್ದೇವೆ. ಸುಮಾರು 5 ದಿನ ಸತತವಾಗಿ ಕಾರ್ಯಕ್ರಮ ನಡೀತದೆ. ವಿಶೇಷವಾಗಿ ಒಂದನೇ ದಿನ ಸ್ವಲ್ಪ ಸರಿಯಾಗಿರ್ತಾರೆ ಜನಸಂಖ್ಯೆ, ಎರಡನೇದಿಂದ ಅತಿ ಹೆಚ್ಚು, ಮೂರನೇ ದಿನ ಅದಕ್ಕಿಂತ ಹೆಚ್ಚು. ದಿನಕ್ಕೊಂದು ಪ್ರಸಾದ ವಿಶೇಷ ಇರ್ತದೆ. ಒಂದನೇ ದಿನ ಹುಗ್ಗಿ ಮಾಡಿದ್ರೆ ಎರಡನೇ ದಿನ ಬೂಂದಿ ಇರ್ತದೆ, ಮೂರನೇ ದಿನ ಅದ್ಯಾವುದೋ ವಿಶೇಷ ಮಾದಲಿ ಅಂತ ಪ್ರಸಾದ ಇರ್ತದೆ. ಈ ಕೊಡ್ಸೋರು ಭಕ್ತರನ್ನೇ ಬೇರೆ ಬೇರೆ ಒಂದೊಂದು ದಿನದ ಅನ್ನೋದನ್ನೇ ಒಂದು ಸಮುದಾಯದ ಮಂದಿನೇ ಒಪ್ಕೊಂಡ್ಬಿಡ್ತಾರೆ. ಯಾರಿಗೇನು ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂತಾರೆ. ಆಮೇಲೆ ಸುತ್ತಮುತ್ತ ಎಲ್ಲ ಅಚ್ಚುಕಟ್ಟು ಪ್ರದೇಶ, ಒಂದು ಅನ್ನ ಪ್ರಸಾದನೂ ಕಾಲಾಗಿ ಬೀಳಾರ್ದಂಗೆ ಎಲ್ಲ ನಮ್ಮ ಕಾರ್ಯಕರ್ತರು ಇಲ್ಲೇನು ಭಕ್ತಾದಿಗಳು ಎಲ್ಲ ಕಮಿಟಿಯವರು ನೋಡ್ಕೊಂತಾರೆ. ವಿಶೇಷವಾಗಿ ಅಡುಗೆ ಮಾಡೋರು ಸ್ವಂತ ಕಲ್ದೇವನಹಳ್ಳಿ ಭಕ್ತರೇ ಇದಾರೆ, ಯಾರೂ ಇಲ್ಲ. ಒಳ್ಳೆ ಅಡುಗೆ ಮಾಡ್ತಾರೆ, ಬೇಕಾದ ಅಡುಗೆ ನೀವು ಪ್ರಸಾದ ತಂದು ಕೊಟ್ಟರು ವಿಶೇಷವಾಗಿ ಅಡುಗೆ ಮಾಡ್ತಾರೆ. ದಿನಕ್ಕಿಂತ ಹೆಚ್ಚಿನ ಜನಸಂಖ್ಯೆ. ಈ ಕೊನೆಯದಾಗಿ ಇವತ್ತಂತರೂ 15,000 ರಿಂದ 20,000 ಜನಸಂಖ್ಯೆ ಸೇರಿತ್ತು. ವಿಶೇಷ ಕರಿಗಡುಬನ ಊಟ ಇಟ್ಟಿದ್ರು. ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಅನ್ನ ಪ್ರಸಾದ ನೀಡ್ಕೊಂಡು ಭಕ್ತಾದಿಗಳು ಪುನೀತರಾಗ್ಯಾರ. ಮತ್ತು ಕೊನೆಯದಾಗಿ ಕಲ್ಲದೇವನಹಳ್ಳಿ ಊರೊಳಗಿಂದ ಸುಮಾರು 1 ಕಿಲೋಮೀಟರ್ವರೆಗೂ ಪಾದಯಾತ್ರೆ ಮಾಡಿಕೊಂಡು ಆನೆ ಮೇಲೆ ಅಂಬಾರಿ, ಅದರೊಳಗೆ ವಿಶೇಷ ಮುತ್ಯಾರ ಬೆಳ್ಳಿ ರಥವನ್ನು ಕೂಡಿಸ್ಕೊಂಡು ಆನೆ ಅಂಬಾರಿ, ಕರಡಿ ಮಜಲು, ಕರಡಿ ಕುಣಿತ, ಡೊಳ್ಳು ಕುಣಿತ, ಆಮೇಲೆ ಕುದುರೆ ಕುಣಿತ, ಆಮೇಲೆ ಹೆಣ್ಮಕ್ಳದ್ದು ಅದು ಯಾವ್ದು ರೀ ಭಜನಾ ಜನಸಂಖ್ಯೆ ಎಲ್ಲ ವಿಚಿತ್ರ. ಸುತ್ತಮುತ್ತಲ ಹಳ್ಳಿಯವ್ರು, ಯಾವ ಹಳ್ಳಿ ಅಂತ ಹೇಳಂಗಿಲ್ಲ, ಸುಮಾರು ಒಂದು 15ರಿಂದ 20 ಹಳ್ಳಿ ಜನ ಸೇರ್ತಾರೆ ಇಲ್ಲಿ. ವಿಶೇಷವಾಗಿ ಬೆನಕನಹಳ್ಳಿ, ಹೆಬ್ಬಾಳ್ ಕೆ, ಹೆಬ್ಬಾಳ್ ಬಿ, ಕಲ್ದೇವನಹಳ್ಳಿ, ಸಿದ್ದಾಪುರ, ಹೆಬ್ಬಾಳ ಯಾವ ವಜ್ಜಲ, ಚೆನ್ನೂರು, ಕಚಕನೂರು, ಕನ್ನಳ್ಳಿ ಗ್ರಾಮದವರಿಗೂ ವಿಶೇಷವಾಗಿ ಇಲ್ಲಿ ಜನಸಂಖ್ಯೆ ಸೇರ್ತಾರೆ. ಅದರೊಳಗೆ ಕೊನೆಯದಾಗಂತೂ ನಾನಾ ರೀತಿಯ ಜನ ಬಂದರು. ಎಲ್ಲಿಂದ ಬಂದಿರಂತೂ ಹೇಳೋಕ್ಕಾಗದಷ್ಟು ಭಕ್ತರಿದ್ದರು. ಇಷ್ಟಕ್ಕೂ ಎಲ್ಲ ಒಳ್ಳೆಯ ವ್ಯವಸ್ಥೆ, ಯಾವುದು ಜನಸಂಖ್ಯೆ ತೊಂದರೆ ಆಗ್ಲಾರ್ದಂತ ಅಜ್ಜರು ನಮ್ಗೆ ಆಶೀರ್ವಾದ ಮಾಡ್ಯಾರ. ಇದೇ ರೀತಿ ಪ್ರತಿ ವರ್ಷವೂ ನಡ್ಕೊಂಡೇ ಹೋಗ್ತದೆ. ಮತ್ತು ಈ ನೆಕ್ಸ್ಟ್ ಇಯರ್, ಮುಂದಿನ ವರ್ಷ ಜಾತ್ರೆ ಅಂದರೆ ಒಂದು ರಥದಿಂದ ಕೂಡ್ತದೆ. ಒಳ್ಳೆ ಹೊಸ ರಥೋತ್ಸವ ಮಾಡೋಕೆ ಮುತ್ಯರು ಅಪ್ಪಣೆ ಕೊಟ್ಟಾರ. ಎಲ್ಲ ನಮ್ಮ ಕಲ್ದೇವನಹಳ್ಳಿ ಭಕ್ತರಾಗಲಿ, ನಮ್ಮ ಕಮಿಟಿಯವರಾಗಲಿ, ಎಲ್ಲರೂ ವಿಶೇಷ ರೀತಿಯಿಂದ ತಯಾರಿ ಆಗ್ಯಾರ. ಅದಕ್ಕೆ ಆಮೇಲೆ ವಿಶೇಷವಾಗಿ ದಿನಕ್ಕೂ ಒಂದು ಎರಡು.